ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಅಥವಾ ಒಂದು ಕೆಲಸ ಮಾಡು, ಕೃಷ್ಣಾರ್ಜುನ ಇಬ್ಬರು ಇದ್ದಾರಲ್ಲ ಅಲ್ಲಿ ಹೋಗ್ಬಿಡು, ಅವ್ರು ನಿನ್ನ ರಕ್ಷಣೆ ಮಾಡ್ತಾರೆ. ಅಥವಾ ಮನೆಗೆ ಹೋಗ್ಬಿಡು ಅಂತ ಹೇಳ್ತಾನೆ. ಅಥವಾ ಅತ್ಲಾಗ ಮನೆಗೆ ಹೋಗ್ಬಿಡು, ಗೃಹಂವಾಗಚ್ಚ ಕೌಂತೇಯ ಕಿಂತೆ ಯುದ್ಧೇನ ಬಾಲಕ ಅಂತಾನೆ. ಸಣ್ಣ ಹುಡುಗ ನೀನು ಅಂತ, ನನ್ನ ಎದುರಿಗೆ ಏನೂ ಅಲ್ಲ ನೀನು ಅಂತ. ಕುಂತ್ಯಾ ವಚಸ್ಮರನ್ ಅಂತ ಕುಂತಿಗೊಂದು ಮಾತು ಹೇಳಿದ್ನಲ್ಲ ಇವನು,
ಅರ್ಜುನನ್ ಬಿಟ್ಟು ಯಾರನ್ನೂ ಸಾಯಿಸಲ್ಲ,
ಯಾರನ್ನೂ ಸಾಯಿಸಲ್ಲ ಅಂತಂದು ಮಾತು ಕೊಟ್ಟಿದ್ನಲ್ಲ, ಹಾಗಾಗಿ ಅವನನ್ನು ಕೊಲ್ಲಿಲ್ಲ. ಆದರೆ ಅವಮಾನಿಸಿದನಂತೆ, ತನ್ನ ಧನುಸ್ಸಿನ ತುದಿಯಿಂದ ತಿವಿದನಂತೆ ಅವನನ್ನು, ಭೀಮನನ್ನು. ಇದಾಗ್ತಾ ಇದ್ದಾಗೆ ಕೃಷ್ಣ ಅರ್ಜುನನಿಗೆ ಪ್ರಚೋದಿಸ್ತಾನೆ.
ಕೃಷ್ಣ ಅರ್ಜುನ್ಗೆ, ಓಕೆ.
ಅರ್ಜುನನಿಗೆ. ಆಗ ಅರ್ಜುನ ಇವನ ಮೇಲೆ ಬಾಣ ಬಿಡ್ತಾನೆ, ಕರ್ಣನ ಮೇಲೆ ಬಾಣಗಳನ್ನು ಬಿಡ್ತಾನೆ. ಹತ್ತಿರಕ್ಕೆ ಬರ್ತಾ ಇದ್ದ ಅವನನ್ನು ನೋಡಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಈಗ ಸಾತ್ಯಕಿ ರಕ್ಷಣೆ ಮಾಡ್ಲಾ, ಸೂರ್ಯಾಸ್ತ ಆಗಕ್ಕೆ ಬಂತು, ಈಗ ಜಯದ್ರಥನ ಕೊಲ್ಲೋದ್ ಕಡೆ ಲಕ್ಷ್ಯ ಹಾಕ್ಲಾ ನಾನು, ಇವನು ಬಂದು ಕಷ್ಟ ಕೊಟ್ಟ ಅನ್ನೋ ಥರ ಮಾತಾಡ್ತಾನೆ ಅರ್ಜುನ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata. ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಮಹಾಭಾರತದಲ್ಲಿ 14ನೇ ದಿನದ ಯುದ್ಧ ಮತ್ತು ಭೀಮ ಮತ್ತು ಕರ್ಣರ ಮಧ್ಯದ ಯುದ್ಧವನ್ನು ನೋಡ್ತಾ ಇದ್ವಿ. ಮತ್ತು ಹೇಗೆ ಭೀಮ ಅಂದರೆ ನಿಶಸ್ತ್ರನಾಗಿ, ಯಾಕೆಂದರೆ ಶಸ್ತ್ರಗಳು ಮುಗಿದು ಹೋಗಿದೆ, ಸತ್ತು ಬಿದ್ದರೂ ಆನೆಗಳ ಹಿಂದೆ ಹೋಗಿ ಅಡಕೊಂಡು ನಿಂತ್ಕೊಂಡ ಅನ್ನೋ ಮಾತನ್ನು ಸರ್ ಹೇಳ್ತಾ ಇದ್ರು. ಸರ್,
ಉದ್ಯಮ್ಯ ಕುಂಜರಂ ಪಾರ್ಥ ಅಂತ ಆನೆ ಎತ್ತಿ ಎತ್ತಿ ಹಿಡ್ಕೊಂಡು ರಕ್ಷಣೆಗೆ ನಿಲ್ತಾನೆ. ಅದರ ಮೇಲೆ ಬಾಣ ಬಿಡ್ತಾನೆ ಕರ್ಣ.
ಓಹೋ.
ಅದನ್ನು ಬಾಣ ಬಿಟ್ಟು ಚೂರು ಚೂರು ಮಾಡ್ತಾನೆ. ಚೂರು ಚೂರು ಮಾಡಿದರೆ ಅದನ್ನೇ ಎಸೆದನಂತೆ ಇವನ ಮೇಲೆ ಭೀಮ. ಹಸ್ತ್ಯಂಗಾನ್ಯತ ಕರ್ಣಾಯ ಪ್ರಾಹಿಣೋತ್ ಪಾಂಡವೋ ನದನ್ನಂತ ಗರ್ಜಿಸಿ, ಆ ಹೊತ್ತಲ್ಲೂ ಭೀಮ ಗರ್ಜಿಸಿ ಅದನ್ನು ಎತ್ತಿ ಎಸೆದನಂತೆ. ಅದನ್ನು ಎಸೆದವನು ಅವನು ಬಾಣ ಬಿಡ್ತಾನೆ ಇದ್ದಾನೆ ಕರ್ಣ. ಅದಕ್ಕೆ ಏನು ಮಾಡಬೇಕು ಅಂದರೆ, ಏನೇನು ಸಿಗ್ತಾ ಇದೆಯೋ ಅಲ್ಲಿ ರಥಗಳು ಮುರಿದು ಬಿದ್ದಿದೆ, ಇನ್ನೇನೇನು ಎಲ್ಲ ಬಿದ್ದಿವೆಯಲ್ಲ, ಸಿಕ್ಕಿದ್ದನ್ನಲ್ಲ, ಚಕ್ರಾಣ್ ಯಶ್ವಾನ್ ತಥಾ ವಾಹಾನ್ ಯದ್ಯತ್ ಪಶ್ಯತಿ ಭೂತಲೆ ತತ್ತದಾದಾಯ ಶಿಕ್ಷೇಪ ಕ್ರುದ್ಧ ಕರ್ಣಾಯ ಪಾಂಡವ. ಅಂದರೆ ರಥದ ಚಕ್ರಗಳು ಸಿಕ್ಕಿದ್ವು, ಕುದುರೆಗಳು ಬಿದ್ಕೊಂಡಿದ್ವು, ಏನೇನು ಸಿಕ್ತೋ ಎತ್ತಿ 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 ಕರ್ಣನ ಮೇಲೆ ಇವನು ಎಸಿತಾನೆ, ಅವನು ಬಾಣ ಬಿಡ್ತಾನೆ. ಅದೆಲ್ಲವನ್ನೂ ಅವನು ಚೂರು ಚೂರು ಮಾಡ್ತಾ ಹೋಗ್ತಾನೆ. ಇದನ್ನೆಲ್ಲ ಅದು ನಿಲ್ಲಲ್ವಲ್ಲ ಬಾಣಕ್ಕೆ. ಆದರೆ ಭೀಮನನ್ನು ಕೊಲ್ಲಿಲ್ಲ ಅವನು ಅಂತ ಕರ್ಣ. ನಿರಾಯುಧನಾದಾಗ ದಾಳಿ ಮಾಡದ, ನಿಲ್ಲಿಸಬೇಕಾಗಿತ್ತು.
ಯಾಕೆಂದರೆ ಇಷ್ಟೊತ್ತು ಯುದ್ಧದಲ್ಲಿ ಕರ್ಣ ಅಷ್ಟು ಸಲ ಸೋತ್ನಲ್ಲ, ಅವ್ನು ನಿರಾಯುಧ ಆದಾಗ ಇವನು ಯುದ್ಧ ಮುಂದುವರಿಸ್ತಿರ್ಲಿಲ್ಲ. ಅವನು ಮತ್ತೆ ಆಯುಧ ಹಿಡ್ಕೊಂಡು ರಥವೇರಿ ಬಂದಾಗಲೇ ಆಗಿತ್ತಲ್ಲ. ಈಗ ನಿರಾಯುಧ ಆದಾಗ ಯುದ್ಧ ಮುಂದುವರಿಸಿದ, ಆದರೆ ಕೊಲ್ಲಿಲ್ಲ. ವ್ಯಾಯುಧಂ ನಾವಧಿ ಚೈನಂ ಕರ್ಣಃ ಅಂತ. ನಿರಾಯುಧ ಕೊಲ್ಬಾರದು ಅಂತಲ್ಲ, ಕುಂತ್ಯಾ ವಚಸ್ಮರನ್ ಅಂತ ಕುಂತಿಗೊಂದು ಮಾತು ಹೇಳಿದ್ನಲ್ಲ ಇವನು,
ಹ್ಞೂ ಹ್ಞೂ ಅರ್ಜುನನ್ ಬಿಟ್ಟು ಯಾರನ್ನೂ ಸಾಯಿಸಲ್ಲ,
ಯಾರನ್ನೂ ಸಾಯಿಸಲ್ಲ ಅಂತ ಒಂದು ಮಾತು ಕೊಟ್ಟಿದ್ನಲ್ಲ, ಹಾಗಾಗಿ ಅವನನ್ನು ಕೊಲ್ಲಿಲ್ಲ.
ಹ್ಞೂ
ಆದರೆ ಅವಮಾನಿಸಿದನಂತೆ, ತನ್ನ ಧನುಸ್ಸಿನ ತುದಿಯಿಂದ ತಿವಿದನಂತೆ ಅವನನ್ನು, ಭೀಮನನ್ನು.
ಹ್ಞೂ ಹ್ಞೂ ಬಟ್ ಇವನು ನಿರಾಯುಧನ ಆಗಿದ್ದಾಗ, ಅಂದರೆ ಕರ್ಣ ನಿರಾಯುಧನ ಆಗಿದ್ದಾಗ ಕೂಡ ಅವನು ಕೂಡ ಇವನ ಮೇಲೆ ಇದು ಮಾಡಿಲ್ಲ.
ಇಲ್ಲ, ಮಾಡಲಿಲ್ಲ ಅಂತ. ಇವನು ಇನ್ನೊಂದು ಆಯುಧ ಹಿಡ್ಕೊಂಬರೋ ತನಕ ಅವನು ಮುಂದುವರಿಸಿರ್ಲಿಲ್ಲ.
ಹ್ಞೂ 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 ಓಕೆ.
ನಿರಾಯುಧರಾಗಿ ಕೊಲ್ತಾರೆ, ನಿರಾಯುಧರ ಆದ ಕೂಡಲೇ ಕೊಲ್ತಾರೆ. ಈಗ ನಿರಾಯುಧನನ್ನಾಗಿಸೋದೇ ಕೊಲ್ಲೋದಕ್ಕಾಗೋದಿಲ್ಲ. ಅವನ ಕೈಲಿರೋ ಆಯುಧ ತುಂಡರಿಸಿ ಕೂಡಲೇ ಇನ್ನೊಂದು ಬಾಣ ಬಿಟ್ಟು ಇನ್ನೇನೋ ಮಾಡಿ ಕೊಲ್ತಾರೆ. ಆದರೆ ನಿರಾಯುಧನಾಗಿ ಹೀಗೆ ಇರುವಾಗ ಹುಡುಕಿ ಹುಡುಕಿ ಹೋಗಿ ಕೊಲ್ಲೋದಿಲ್ಲ ಅಂತ. ಈಗ ಅವನೀಗ ಹೋಗಿ ಆನೆಗಳ ಹಿಂದೆಲ್ಲ ಅಡ್ಕೋತಾ ಇದ್ದಾನೆ ಅಂತಂದಾಗೆಲ್ಲ ಹೋಗಿ ಬೆನ್ನಟ್ಟಲ್ಲ ಅಂತ,
ಬಟ್ ಹಾಗಾದ್ರೆ ಭೀಮ ಕೊಲ್ಬೋದಾಗಿತ್ತಲ್ಲ ಅರ್ಜುನನನ್ನು, ಸಾರಿ ಕರ್ಣನನ್ನು.
ಕೊಲ್ಲಿಲ್ಲ ಅಂತ ಅವನು, ಭೀಮ ಕೊಲ್ಲಿಲ್ಲ ಅಂತ.
ಹ್ಞೂ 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 ಇವನು ಕಾರಣ ಇದೆ, ಅವನಿಗೇನು ಕಾರಣ ಇದೆ?
ಅವನಿಗೇನು ಕಾರಣ ಇಲ್ಲ ಅಲ್ಲ. ಸಾಧಾರಣ ನಿರಾಯುಧರಾದಾಗ ಬಿಟ್ಟು ಬಿಡ್ತಾರೆ, ಯುದ್ಧವನ್ನು ನಿಲ್ಲಿಸ್ತಾರೆ. ಅದೇ ಪ್ರಶ್ನೆ ಬರೋದು, ಈ ಕರ್ಣ ನಿರಾಯುಧ ಆಗಿದ್ದಾಗ ಅರ್ಜುನ ಕೊಂದ ಅಂತ ಒಂದೊಂದು ದೊಡ್ಡ ಜಿಜ್ಞಾಸೆ ಹುಟ್ಟುಕೊಳ್ತಲ್ಲ.
ಹೌದು.
ನಿರಾಯುಧನಾಗಿ ಕೈಚಲ್ಲಿ ಕುಳ್ತ ಅಂತಂದಾಗ ಏನು ಮಾಡೋ ಹಾಗಿಲ್ಲ ಅಂತ. ಅದು ಸುಮಾರು ಸಲ ನಡೀತು ಇಲ್ಲಿ. ಈ ಕರ್ಣನು ಮಾಡಿದಾನೆ ಅದನ್ನೀಗ ಅಂತ ಅರ್ಥ. ಧನಸ್ಸಿನ ಕೊನೆಯಿಂದ ಅವನನ್ನು ತಿವಿತಾನೆ, ಅವಮಾನಿಸ್ತಾನೆ. ಸಾಧಾರಣವಾಗಿ ಅವಮಾನಿಸೋದು ಎಲ್ಲ ಮಾಡಲ್ಲ, ಅವನು ಮಾಡ್ತಾನೆ ಕರ್ಣ.
ಹ್ಞೂ
ಎಷ್ಟೊತ್ತನಕ ಪೆಟ್ಟು ತಿಂದಿದ್ದಿತ್ತಲ್ಲ, ಅಟ್ಟಹಾಸ ಮಾಡ್ತಾನೆ. ಅಟ್ಟಹಾಸ ಮಾಡಿ ತಿವಿದು ಹೇಳ್ತಾನೆ, ತೂಬರಕ ಅಂತ ಬೈತಾನೆ, ಅಂದರೆ ಗಡ್ಡ ಮೀಸೆ ಇಲ್ಲದೆ ಇದ್ದವನೇ ಅಂತ ಆ ಅರ್ಥದಲ್ಲಿ ಬೈತಾನೆ. ಮೂಢ ಅಂತ ಬೈತಾನೆ, ಮೂರ್ಖ ನೀನು ಅಂತ. ಕೃತಾಸ್ತ್ರಕ ಅಂತ ಬೈತಾನೆ, ಹಿಂಗೆ ಅಸ್ತ್ರಶಸ್ತ್ರ ಎಲ್ಲ ಏನೂ ಗೊತ್ತಿಲ್ಲ ನಿನಗೆ, ಯುದ್ಧ ಅನ್ನೋದು ನಿನಗೊಂಥರ ಇದು, ಅದು ಏನು ಚಪಲ ನಿನಗೆ, ಸಂಗ್ರಾಮ ಕಾತರ ಅಂತ ಯುದ್ಧದ ಚಾಪಲ್ಯ ನಿನಗೆ, ಅಸ್ತ್ರಶಸ್ತ್ರ ಏನೂ ಗೊತ್ತಿಲ್ಲ, ಮಕ್ಕಳ ಥರ ಯುದ್ಧಕ್ಕೆ ಬರ್ತೀಯ ನೀನು ಅಂತ ಹೇಳಿ, ಎಲ್ಲಿ ಊಟ ಇದೆಯೋ ಅಲ್ಲಿಗೆ ಹೋಗು ಅಂತ. ಯತ್ರ ಭೋಜ್ಯಂ ಬಹುವಿಧಂ ಭಕ್ಷಂ ಪೇಯಂಚ ಪಾಂಡವ ತತ್ರತ್ವಂ ದುರ್ಮತೆಯೇ ಯೋಗ್ಯೋ ನ ಯುದ್ಧೇಶು ಕಥಂಚನ. ನೀನು ಯುದ್ಧಕ್ಕೆ ಯೋಗ್ಯ ಅಲ್ಲ ನೀನು, ಭಕ್ಷ್ಯ ಭೋಜ್ಯ ಪೇಯ ಎಲ್ಲ ಇದೆಯಲ್ಲ ಅದಕ್ಕೆ ಯೋಗ್ಯ ನೀನು. ಅಥವಾ ಒಂದು ಕೆಲಸ ಮಾಡು, ಮುನಿ ಆಗ್ಬಿಡು ನೀನು, ಮುನಿರ್ಭೂತ್ವಾಥ, ಮುನಿಯಾಗಿ ಫಲಾನ್ಯಧಿಸು ದುರ್ಮತೆ, ಹಣ್ಣು ತಿನ್ಕೊಂಡು ಕಾಡಲ್ಲಿರು ಅಂತ. ವನಾಯೋ ವ್ರಜಕೋಂತೇಯ ನತ್ವಂ ಯುದ್ಧ ವಿಶಾರದ, ನಿನಗೆ ಯುದ್ಧ ಮಾಡೋಕ್ಕೆಲ್ಲ ಬರಲ್ಲ, ಹೋಗಿ ಕಾಡಿಗೆ ಹೋಗಿ ತಪಸ್ ಮಾಡ್ಕೊಂಡು ಹಣ್ಣು ತಿನ್ಕೊಂಡಿರು ಅಂತ ಹೇಳ್ತಾನೆ. ಅದು ಹೆಂಗೆ ಹಿಂಗೆ ಮಾತಾಡ್ತಾನೆ ಗೊತ್ತಿಲ್ಲ. ಅವನು ಒಂದು 50 ಸಲ ಇವನನ್ನು ಓಡಿಸಿದಾನೆ ಒಟ್ಟು ಭೀಮ ಇದೇ ಯುದ್ಧದಲ್ಲಿ.
ಹೌದು. ಹ್ಞೂ ಹ್ಞೂ
ನೀನು ಯಾವುದಕ್ಕೆ ಯೋಗ್ಯ ಅಂದರೆ ಅಲ್ಲಿ ಗಡ್ಡೆ ಗೆಣಸು ತಿನ್ಕೊಂಡಿರೋದಕ್ಕೆ, ಅತಿಥಿಗಳಿಗೆಲ್ಲ ಊಟ ಹಾಕೋದು, ಇಂಥದ್ದಕ್ಕೆಲ್ಲ ನೀನು ಯೋಗ್ಯ. ನತ್ವಾಂ ಶಸ್ತ್ರ ಸಮುದ್ಯೋಗೆ, ನೀನು ಯುದ್ಧ ಶಸ್ತ್ರ ಹಿಡಿದು ಯುದ್ಧ ಮಾಡೋ ವಿಷಯದಲ್ಲಿ ನೀನು ಅಯೋಗ್ಯ ಅಂತ ಹೇಳ್ತಾನೆ. ಮುನಿಯಲ್ಲಿ, ಯುದ್ಧ ಎಲ್ಲಿ, ಹಾಗಾಗಿ ನೀನು ಗಚ್ಚ ವನಮೃಕೋದರ, ಕಾಡಿಗೆ ನಡಿ ನೀನು ಅಂತ. ಇಲ್ಲಿ ಕೂಗೋದು ಎಲ್ಲ ಮಾಡ್ತೀಯಲ್ಲ ಅದೆಲ್ಲ, ನೀನು ಅಡಿಗೆ ಭಟ್ರು, ಬಡಿಸೋರು, ಆಳು ಕಾಳು ಎಲ್ಲ ಇರ್ತಾರಲ್ಲ ಮನೆಯಲ್ಲಿ, ಅವರಿಗೆ ಬೇಗ ಊಟ ತಗೊಂಬನ್ನಿ, ಬೇಗ ಊಟ ತಗೊಂಬನ್ನಿ ಅಂತ ಬೈಯೋದಕ್ಕೆ ಲಾಯಕ್ಕು ನೀನು, ಅದನ್ನೇ ಮಾಡು ಮನೆಗೆ ಹೋಗಿ ಅಂತ ಹೇಳ್ತಾನೆ. ಸೂದಾನ್ ಭೃತ್ಯಾನ್ ಜನಾನ್ ದಾಸಾನ್ ಸ್ತ್ವಂ ಗೃಹೇ ತ್ವರಯನ್ ಭೃಶಂ, ಅಂದರೆ ಇನ್ನೂ ಊಟ ಬಂದಿಲ್ಲ, ಇನ್ನೂ ಊಟ ಬಂದಿಲ್ಲ ಅಂತ ತ್ವರೆ ಮಾಡ್ತಾ, ಯೋಗ್ಯ ಸ್ಥಾಡಯಿತುಂ ಕ್ರೋಧಾತ್, ಬರೀ ಬೈಯೋದಲ್ಲ, ತಡ ಮಾಡಿದ್ರಿಂತ ಅವ್ರಿಗೆ ಹೊಡೆಯೋದು, ಯಾಕೆ ಅಂದರೆ ಭೋಜನಾರ್ಥಂ, ಊಟ ಬಂದಿಲ್ಲ ಅಂತ, ಅದಕ್ಕೆ ನೀನು ಯೋಗ್ಯ ಅಂತ ಬೈತಾನೆ.
ಸೆನ್ಸ್ ಆಫ್ ಹ್ಯೂಮರ್ ಚೆನ್ನಾಗಿದೆ ಕರ್ಣಂದು.
<laughs> ಅವನು ಹಿಂದೆ ಭೀಮ ಏನೇನು ಮಾಡಿದ್ನೋ ಅದೆಲ್ಲ ನೆನಪು ಮಾಡಿಕೊಂಡು ಕೆಟ್ಟದಾಗಿ ಬೈದ್ನಂತೆ ಅವನು. ವೃಕ್ಷಾಣ್ ಆಶ್ರಾವಯದ್ ಭೃಶಂ ಅಂತ. ಅಂದರೆ ಹಿಂದೆ ಏನು ಮಾಡಿದ್ದು ಅಂದರೆ ಭೀಮ ಯಾವ್ಯಾವ ಗೆದ್ದಿದ್ನೋ ಅದನ್ನೆಲ್ಲ ನೆನಪು ಮಾಡ್ಕೊಂಡು ಬೈದ ಅಂತ. ಮತ್ತೆ ಅವನಂತರ ಎಚ್ಚರ ತಪ್ಪದಾಗೆ ಇರ್ತಾನೆ, ಎಚ್ಚರ ತಪ್ಪಿರೋದಿಲ್ಲ ಅವನಿಗೆ. ಮತ್ತೆ ಇದರಿಂದ ತಿವಿತಾನೆ, ಅಟ್ಟಹಾಸ ಮಾಡೋದು, ಅಟ್ಟಹಾಸ ಮಾಡಿ ಮತ್ತೆ ಬಾಣದ ತುದಿಯಲ್ಲಿ ತಿವಿತಾನೆ. ನನ್ನಂಥವ್ರ ಜೊತೆಗೆ ಯುದ್ಧಕ್ಕೆ ಬಂದಿಯಲ್ಲ ಅಂತ, ಮಾದೃಶೈಹಿ ಯುದ್ಯಮಾನಾನಾಂ, ಅಲ್ಲ ನೀನು ಹೋಗಿ ಹೋಗಿ ನನ್ನ ಜೊತೆಗೆ ಯುದ್ಧಕ್ಕೆ ಬಂದಿಯಲ್ಲ ಅಂತ ಅವನನ್ನು ವ್ಯಂಗ್ಯ ಮಾಡ್ತಾನೆ. ಅಥವಾ ಒಂದು ಕೆಲಸ ಮಾಡು, ಕೃಷ್ಣಾರ್ಜುನ ಇಬ್ಬರು ಇದ್ದಾರಲ್ಲ ಅಲ್ಲಿ ಹೋಗ್ಬಿಡು, ಅವ್ರು ನಿನ್ನ ರಕ್ಷಣೆ ಮಾಡ್ತಾರೆ, ಅಥವಾ ಮನೆಗೆ ಹೋಗ್ಬಿಡು ಅಂತ ಹೇಳ್ತಾನೆ. ಅಥವಾ ಅತ್ಲಾಗ ಮನೆಗೆ ಹೋಗ್ಬಿಡು, ಗೃಹಂವಾಗಚ್ಚ ಕೌಂತೇಯ ಕಿಂತೆ ಯುದ್ಧೇನ ಬಾಲಕ ಅಂತಾನೆ, ಸಣ್ಣ ಹುಡುಗ ನೀನು ಅಂತ, ನನ್ನ ಎದುರಿಗೆ ಏನೂ ಅಲ್ಲ ನೀನು ಅಂತ. ಇವನು ಇಷ್ಟೆಲ್ಲ ಬೈತಾ ಇರ್ತಾನಲ್ಲ, ಕರ್ಣ ಬೈತಾನಲ್ಲ. ಈಗ ನಾನು ಇದನ್ನು ನೋಡಿದಾಗ ಈ ಕರ್ಣನಿಗೆ ಇದೊಂದು ಅವನ ಸ್ವಭಾವದಲ್ಲಿತ್ತು ಅನ್ನೋದು ಗೊತ್ತಾಗುತ್ತೆ. ಅಂದರೆ ಅವನು ಮಾತಾಡೋದಕ್ಕೆ ಆರಂಭ ಮಾಡಿದಾಗ ಪ್ರಾಯಶಃ ಕರ್ಣನ ವ್ಯಕ್ತಿತ್ವದಲ್ಲಿ ಅವನಿಗೆ ಮಾತಿನ ಮೇಲೆ ಒಂದು ಹೋಲ್ಡ್ ಇರಲಿಲ್ವಾ ಅಂತ, ನಿಲ್ಸೋಕೆ ಬರ್ತಿರ್ಲಿಲ್ವಾ ಅಂತ. ಈಗ ಅಲ್ಲಿ ದ್ಯೂತದ ಸಂದರ್ಭದಲ್ಲೂ ಇವನು ಕರ್ಣನ ಅಂತ ಅನಿಸೋವಂಥ ಮಾತೆಲ್ಲ ಆಡ್ಬಿಟ್ಟ ಅವನು.
ಹೌದು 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 ಹ್ಞೂ
ಇಲ್ಲೂ ನೋಡಿ, ಇವನು ಕರ್ಣನ ಅಂತ ಅನಿಸುವಂಥ ಮಾತೆಲ್ಲ ಆಡ್ಬಿಡ್ತಾನೆ ಅವನು. ಈ ಇಷ್ಟೆಲ್ಲ ವ್ಯಂಗ್ಯ ಕುಚೋದ್ಯ ಮಾಡಬೇಕಾದಿಲ್ಲ, ಯಾಕಂದರೆ ಅವನ ಒಂದು ಗಾಂಭೀರ್ಯ ಅಂತ ಒಂದು ಏನೋ ಇದೆಯಲ್ಲ, ಅದಕ್ಕೆ ಹೊಂದಿಕೆನೇ ಆಗೋಲ್ಲ. ಉಳಿದ ಸಮಯದ ಕರ್ಣನಿಗೂ ಈ ಥರ ಮಾತಾಡುವಾಗಿನ ಕರ್ಣನಿಗೂ ಭಾಳ ವ್ಯತ್ಯಾಸ ಕಂಡುಬಿಡತ್ತೆ ನಮಗೆ.
ಹೌದು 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 ಹೌದು.
ಈ ಥರ ಮಾತಾಡ್ಕೊಂಡು ಇರೋವನು ಅಲ್ಲ ಅವನು, ಗಂಭೀರವಾಗೇ ಇರೋವನು ಕರ್ಣ.
ಹ್ಞೂ ಹ್ಞೂ
ಅವನು ದುರ್ಯೋಧನ ಜೊತೆಗಿದ್ದ ಇತ್ಯಾದಿಗಳು ಬೇರೆ ಕತೆ. ಆದರೆ ಈ ಥರ ಮಾತು ಅಂತ ಆರಂಭ ಮಾಡಿದ ಕೂಡಲೇ ಅವನಿಗೆ ಅದ್ರ ಮೇಲೆ ನಿಯಂತ್ರಣ ಇರ್ತಿರ್ಲಿಲ್ವ ಅಂತ. ಇದು ನಾವು ಹಲವು ಜನರಲ್ಲಿ ಕಾಣ್ತೀವಿ ಇದನ್ನ. ಅವ್ರ ಮಾತು ಈ ಥರದ್ದು ಆರಂಭ ಮಾಡಿದ್ರೆ ಕೊನೆಗೆ ಅದು ನಿಲ್ಲಲ್ಲ ಅನ್ನೋ ಥರ ಆಗ್ಬಿಡತ್ತದು. ಮಾತಾ ಎಲ್ಲೆಲ್ಲಿಗೂ ಹೋಗುತ್ತೆ ಅದು.
ಈಗ ಭೀಷ್ಮನ ಆ ಶರಶೆಯಲ್ಲಿದ್ದಾಗ ಮಾತಾಡಿದ ಕರ್ಣ ಎಷ್ಟು ಚೆನ್ನಾಗಿ ಹಾಂ ಅಲ್ವಾ?
ಎಷ್ಟು ಗಂಭೀರ. ಹೌದು.
ಸೊ ಅವನೇನ ಇವನು ಅನ್ಸುತ್ತೆ.
ಹಾಂ,
ಕುಂತಿ ಜೊತೆಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ.
ಕೃಷ್ಣನ ಜೊತೆಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ. ಹಾಗಾಗಿ ಅದೆಲ್ಲ ಬೇರೆ ಕರ್ಣ ಕಾಣಿಸ್ಕೊಳ್ತಾನೆ.
ಅದೇ ಅದೇ. ಆಮೇಲೆ ಕೆಲವೇ ನಿಮಿಷಗಳ ಮುಂಚೆ ಅವನು ಸೋತಿದ್ದಾನೆ ಈಗ. ಸೊ ಈಗ ಅವಹೇಳನ ಮಾಡ್ತಾ ಇದ್ದಾನೆ. ಸೊ
ಇದಾಗ್ತಾ ಇದ್ದಾಗೆ ಕೃಷ್ಣ ಅರ್ಜುನನಿಗೆ ಪ್ರಚೋದಿಸ್ತಾನೆ,
ಕೃಷ್ಣ ಅರ್ಜುನ್ಗೆ. ಓಕೆ.
ಅರ್ಜುನನಿಗೆ. ಆಗ ಅರ್ಜುನ ಇವನ ಮೇಲೆ ಬಾಣ ಬಿಡ್ತಾನೆ, ಕರ್ಣನ ಮೇಲೆ ಬಾಣಗಳನ್ನು ಬಿಡ್ತಾನೆ. ಅವನು ಅಷ್ಟು ಮಾಡಿದ ಮೇಲೆ ಭೀಮನನ್ನು ಬಿಟ್ಟು ಹೊರಡ್ತಾನೆ ಕರ್ಣ.
ಹ್ಞೂ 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 ಹ್ಞೂ
ಅಂದ್ರೆ ಅಲ್ಲಿ ಇನ್ನೂ ಮಾಡ್ಕೊಂಡು ತಿವಿಯೋದು ಬೈಯೋದು ಮಾಡ್ತಾ ಇರ್ತಾನಲ್ಲ. ಅರ್ಜುನನ ಬಾಣ ಬಂದು ಬಿದ್ದ ಮೇಲೆ ಭೀಮಸೇನಾದ ಅಪಾಸೇಧತ್ ಸೂತಪುತ್ರಂ ಧನಂಜಯ, ಭೀಮನನ್ನ ಸರಿಸಿದ ಅರ್ಜುನ ಅಂತ ಹೇಳ್ತಾರೆ ವ್ಯಾಸರು.
ಹ್ಞೂ ಓಕೆ ಓಕೆ
ಅವನ ಬಿಲ್ಲು ತುಂಡಾಗತ್ತೆ ಅರ್ಜುನನ ಬಾಣದಿಂದಾಗಿ. ಅವನು ಅಲ್ಲಿಂದ ರಥ ಹತ್ತಿ ವೇಗವಾಗಿ ಹೊರಟೋಗ್ಬಿಡ್ತಾನೆ. ಧೃತೇನ ಮಹತಾ ರಥೇನ ಮಹತಾ ಧೃತಂ ಅಂತ ಮತ್ತೆ ರಥ ಏರಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ ಕರ್ಣ, ಅಲ್ಲಿ ನಿಲ್ಲೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಭೀಮ ಎದ್ದು ಸಾತ್ಯಕಿಯ ರಥ ಏರ್ತಾನೆ. ಅವರಿಬ್ಬರು ಇವನ ಕಡೆ ಹೊರಡ್ತಾರೆ, ಅರ್ಜುನನ ಕಡೆ ಹೊರಡ್ತಾರೆ. ಕರ್ಣ ಪಲಾಯನ ಮಾಡಿದರೆ ಅರ್ಜುನ ಹಿಂಬಾಲಿಸ್ತಾನೆ.
ಓಕೆ.
ಸಿಟ್ಟಿನಿಂದ ನಾರಾಚ ಬಾಣ ಬಿಡ್ತಾನೆ ಅವನ ಮೇಲೆ.
ಹ್ಞೂ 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 ನಾರಾಚಿ ಅಂದ್ರೇನು ಸರ್?
ಬಾಣಗಳಲ್ಲಿ ಒಂದು ವಿಧ ಅದು, ಬೇರೆ ಬೇರೆ ಬಾಣಗಳಿವೆ ಅಂತ ಮಾತಾಡಿದ್ವಲ್ಲ. ನಾರಾಚ ಅಂತ ಒಂದು ಬಾಣ, ಅದು ಉದ್ದವಾಗಿರುತ್ತೆ ಬಾಣ, ಉದ್ದ ಬಾಣ ಇರುತ್ತೆ, ಗಿಡ್ಡ ಬಾಣಗಳಿರುತ್ತೆ, ಗಿಣ್ಣು ಬಾಗಿದ ಬಾಣ ಇರುತ್ತೆ, ಬೇರೆ ಬೇರೆ ತರಹದ ಬಾಣಗಳಿರುತ್ತೆ. ನಾರಾಚ ಅನ್ನೋದು ಉದ್ದವಾದ ಬಾಣ.
ಈ KGF ಅಲ್ಲಿ ಒಂದು ಊರದು ನಾರಾಚಿ ಅಂತೇಳಿ.
ಓಹೋ,
ಪ್ರಶಾಂತ್ ನೀಲ್ ಎಲ್ಲಿಂದ ತೊಗೊಂಡಿದಾರೋ ಗೊತ್ತಿಲ್ಲ.
ಅಂದರೆ ಅದು ಮೃತ್ಯುಮಿವಾಂತಕಃ ಅಂತ ಅಂದರೆ ಅಷ್ಟು ಘೋರವಾಗಿತ್ತು ಬಾಣ, ಮೃತ್ಯು ತರಹ ಹೋಗ್ತಾ ಇತ್ತು. ಅದನ್ನು ಆಕಾಶದಲ್ಲಿ ಕರ್ಣನ ಹತ್ರ ಹೋಗದೇ ಇರೋ ಹಾಗೆ ಅಶ್ವತ್ಥಾಮ ತುಂಡರಿಸ್ತಾನೆ ಅದನ್ನು, ಕರ್ಣನನ್ನು ರಕ್ಷಿಸೋದು, ಉಳಿಸೋದಕ್ಕೆ ಅಂತ.
ಹ್ಞೂ ಹ್ಞೂ
ಅರ್ಜುನ ಸಿಟ್ಟಾಗ್ತಾನೆ ಇವನ ಮೇಲೆ, ಅಶ್ವತ್ಥಾಮನ ಮೇಲೆ ಸಿಟ್ಟಾಗ್ತಾನೆ. ನನ್ನ ಮೇಲೆ 64 ಬಾಣಗಳನ್ನು ಬಿಡ್ತಾನೆ. ನಿಲ್ಲು ನಿಲ್ಲು ಅಂತ ಹೇಳಿ 64 ಬಾಣ ಬಿಡ್ತಾನೆ ಅರ್ಜುನ. ಅವನು ಅಶ್ವತ್ಥಾಮ ರಥಗಳ ನಡುವೆ ಸೇರ್ಕೊಂಡ್ಬಿಡ್ತಾನೆ ಹೋಗಿ. ರಥಸೇನೆ ಇರುತ್ತಲ್ಲ, ರಥಗಳ ಇದಕ್ಕೆ ವೇಗವಾಗಿ ಹೋಗಿ ಸೇರ್ಕೊಂಡ್ಬಿಡ್ತಾನೆ. ಅದು ಏಕ ವ್ಯಕ್ತಿಯಾಗಿ ಹೋರಾಟ ಮಾಡ್ತಾ ಇರೋದಿದೆಯಲ್ಲ, ಅರ್ಜುನ ಮತ್ತು ಭೀಮ ಕೂಡ ಮಾಡಿದ್ದಿದ್ದು ಇದೆಯಲ್ಲ ಈ 14ನೇ ದಿನ. ಅಂದರೆ ಅವ್ರು ಯಾರು ಗುಂಪಾಗೂ ಎದುರ್ಸೋಕ್ಕಾಗಲ್ಲ, ಒಬ್ರಿಗೂ ಎದುರ್ಸೋಕ್ಕಾಗಲ್ಲ. ಹೊಡಿತಾರೆ ಓಡೋಗ್ತಾರೆ, ಹೊಡಿತಾರೆ ಓಡೋಗ್ತಾರೆ ಅನ್ನೋ ಥರ ಮಾಡ್ತಾ ಇದ್ದಾರೆ ಅವರು. ಎಲ್ಲರದು ಇವತ್ತು ಹಿಟ್ ಆ್ಯಂಡ್ ರನ್ ಕೇಸೆ. ಅಶ್ವತ್ಥಾಮ ಅಷ್ಟು ಮಾಡಿದವನು ಇವನು ಯಾವಾಗ ಬಾಣ ಬಿಟ್ನೋ ಮುಂದುವರಿಸಲೇ ಇಲ್ಲ ಯುದ್ಧವನ್ನು, ಓಡೋದು ಅಲ್ಲಿಂದ.
ಓಡೋದು.
ಆಗ ಅರ್ಜುನ ಬಿಡಲ್ಲ, ಸಿಟ್ಟಾಗಿರ್ತಾನಲ್ಲ, ಅಶ್ವತ್ಥಾಮನ ಹಿಂಬಾಲಿಸ್ಕೊಂಡು ಹೋಗ್ತಾನೆ. ನಾರಾಚ ಬಾಣದಿಂದ ಅವನ ದೇಹವನ್ನು ಗಾಯಗೊಳಿಸ್ತಾನೆ.
ಓಕೆ.
ಆ ರಥಸೇನೆ ಮೇಲೂ ದಾಳಿ ಮಾಡ್ತಾನೆ ಅರ್ಜುನ. ಈಗ ಸಾತ್ಯಕಿ ಯುದ್ಧ ಆರಂಭ ಮಾಡ್ತಾನೆ. ಭೀಮ ಯುದ್ಧ ನಡೆಸ್ತಾ ಇದ್ನಲ್ಲ, ಸಾತ್ಯಕಿ ಅವರ ಸೇನೆಯ ಮೇಲೆ ಆಕ್ರಮಣವನ್ನು ಆರಂಭ ಮಾಡ್ತಾನೆ. ಅವನನ್ನು ಅಲಂಬುಸ ಬಂದು ತಡೀತಾನೆ. ಅಲಂಬುಸ ಅಂದರೆ ಇವನು ರಾಕ್ಷಸ ಅಲಂಬುಸ ಅಲ್ಲ, ಅಲಂಬುಸ ಅಂತ ಒಬ್ಬ ರಾಜ. ಅವರಿಬ್ಬರ ನಡುವೆ ಒಂದು ಘೋರವಾದ ಯುದ್ಧ ಆಗತ್ತೆ. ಅವನು ಚೂಪಾದ ಬಾಣ ಬಿಟ್ಟು ಸಾತ್ಯಕಿಯನ್ನು ಗಾಯಗೊಳಿಸ್ತಾನೆ ಅಲಂಬುಸ. ಅದಕ್ಕೆ ಪ್ರತಿಯಾಗಿ ಸಿಟ್ಟಾದ ಸಾತ್ಯಕಿ ಅವನ ಕುದುರೆಗಳನ್ನು ಕೊಲ್ತಾನೆ, ಅವನ ಸಾರಥಿಯನ್ನು ಕೊಲ್ತಾನೆ, ಆಮೇಲೆ ಅವನನ್ನು ಕೊಲ್ತಾನೆ, ಅಲಂಬುಸ ಅನ್ನುವ ರಾಜನನ್ನು ಕೊಲ್ತಾನೆ.
ಅಲಂಬುಸ
ಮತ್ತೆ ಸೈನ್ಯದ ಮೇಲೆ ದಾಳಿ ಮುಂದುವರಿಸ್ತಾನೆ. ಧೃತರಾಷ್ಟ್ರನ ಮಕ್ಕಳು ಉಳಿದವರು ಎಲ್ಲ ಸೇರಿ ಅವನ ಮೇಲೆ ನುಗ್ಗುತ್ತಾರೆ. ದುಶ್ಯಾಸನನ್ನು ಮುಂದಿಟ್ಟುಕೊಂಡು ಸಾತ್ಯಕಿ ಮೇಲೆ ಏರಿ ಬರ್ತಾರೆ. ಅವರೆಲ್ಲರೂ ಬಾಣ ಬಿಡ್ತಾರೆ. ಅದನ್ನೆಲ್ಲ ನಿವಾರಿಸಿಕೊಂಡು ದುಶ್ಯಾಸನನ ಕುದುರೆಯನ್ನು ಕೊಂದು ಅವನ ಬಿಲ್ಲನ್ನು ಕತ್ತರಿಸ್ತಾನೆ ಸಾತ್ಯಕಿ. ತ್ರಿಗರ್ತರು ಮುನ್ನುಗ್ಗುತ್ತಾರೆ. ಆಗ ಅವನನ್ನು ತಮ್ಮ ರಥಸೇನೆಯಿಂದ ಸುತ್ತುವರಿತಾರೆ ಸಾತ್ಯಕಿಯನ್ನು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆದರೆ ಅವರೆಲ್ಲರನ್ನೂ ಸೋಲಿಸ್ತಾನೆ ಅವನು. 51 ಜನ ತ್ರಿಗರ್ತರ ಮಹಾವೀರರನ್ನು ಕೊಲ್ತಾನೆ. ಅದು ಹೇಗೆ ಹೋರಾಟ ಮಾಡ್ತಾ ಇರ್ತಾನೆ ಅಂದರೆ, ಈಗ ಪೂರ್ವದಲ್ಲಿ ಕಂಡವನು ಮುಂದಿನ ಕ್ಷಣದಲ್ಲಿ ಪಶ್ಚಿಮದಲ್ಲಿ ಕಾಣ್ತಾ ಇರ್ತಾನೆ, ಉತ್ತರದಲ್ಲಿ ಕಾಣಿಸ್ತಾ ಇದ್ದಾನೆ ಅಂತ ನೋಡ್ತಾ ಇದ್ರೆ ದಕ್ಷಿಣದಲ್ಲಿ ಕಾಣಿಸ್ತಾ ಇದ್ದಾನೆ. ಆ ತರಹದಲ್ಲಿ ನೃತ್ಯ ಮಾಡ್ತಾ ಇದ್ದಾನೋ ಅನ್ನೋ ಥರ ಅವನ ರಥ ಎಲ್ಲ ಕಡೆಗೆ ಸುತ್ತತ್ತೆ. ನೃತ್ಯನ್ ನಿವಾಚರ ಚೂರಹ ಅಂತ 100 ರಥದಲ್ಲಿ ಓಡಾಡ್ತಾ ಇದ್ದಾನೆ ಅವನು ಅಂತ ಅನ್ನಿಸೋ ಹಾಗೆ ಯುದ್ಧ ಮಾಡ್ತಾನೆ. ತ್ರಿಗರ್ತನ್ನು ಸೋಲಿಸಿದ ಮೇಲೆ ಕಲಿಂಗರು ಮತ್ತೆ ಮುನ್ನುಗ್ಗಿ ಬರ್ತಾರೆ, ಅವ್ರ ಜೊತೆಗೆ ಯುದ್ಧ ಆಗತ್ತೆ. ಕಲಿಂಗರನ್ನು ಸೋಲಿಸಿ ಅವನು ಅರ್ಜುನನ ಸಮೀಪಕ್ಕೆ ಬಂದು ಬಿಡ್ತಾನೆ. ಹತ್ತಿರಕ್ಕೆ ಬರ್ತಾ ಇದ್ದ ಅವನನ್ನು ನೋಡಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಅವನನ್ನು ಹೊಗಳಿ ಹೇಳ್ತಾನೆ. ಕೃಷ್ಣನಿಗೆ ಸಾತ್ಯಕಿಯ ಬಗ್ಗೆ ಬಹಳ ಪ್ರೀತಿ ಇತ್ತು ಅನ್ನೋದು ಗೊತ್ತಾಗತ್ತೆ.
ಓಕೆ.
ನಿನ್ನ ಅನುಚರನಾದ ಸಾತ್ಯಕಿ ಬರ್ತಾ ಇದ್ದಾನೆ ಅಂತ ಹೇಳ್ತಾನೆ. ಹೇಳುವಾಗ ಅವನು ಏನೆಲ್ಲ ಮಾಡಿ ಬಂದ ಅಂತ ಹೇಳ್ತಾ ಆಗ್ತಾನೆ. ನಿನ್ನ ಶಿಷ್ಯ ಇವನು, ನಿನ್ನ ಗೆಳೆಯ, ಎಲ್ಲ ಯೋಧರನ್ನು ಹುಲ್ಲು ಕಡ್ಡಿಯಂತೆ ನೋಡಿ ಬಂದಿದ್ದಾನೆ ಈಗ ಅಂತ, ಅವನು ಲೆಕ್ಕಕ್ಕೆ ಇಲ್ಲದಂತೆ ಮಾಡಿ ಬಂದಿದ್ದಾನೆ. ನಿನಗೆ ಪ್ರಾಣಕ್ಕಿಂತ ಹೆಚ್ಚಾದ ಸಾತ್ಯಕಿ ಬಂದಿದ್ದಾನೆ ಅಂತ ಹೇಳ್ತಾನೆ. ದ್ರೋಣ, ಭೋಜ, ಕೃತವರ್ಮ ಇವರನ್ನೆಲ್ಲ ಸೋಲಿಸಿ ಬಂದಿದ್ದಾನೆ ಸಾತ್ಯಕಿ.
ಓಕೆ.
ಧರ್ಮರಾಜನಾಗೆ ಪ್ರಿಯ ಆಗಲಿ ಅಂತ ಬಂದಿದ್ದಾನೆ ಅಂತ. ಅಂದರೆ ಬಿಟ್ಟು ಬರುವಾಗ ಧರ್ಮರಾಜ ಹೇಳ್ದ ಅಂತ ಬಂದಿದ್ದಲ್ಲ. ಶೂರ ಇವನು, ಕೃತಾಸ್ತ್ರ ಅಂತ ಸಾತ್ಯಕಿ ಬರ್ತಾ ಇದ್ದಾನೆ. ಬಹಳ ಕಷ್ಟಕರವಾದ ಕೆಲಸಗಳನ್ನು ಮುಗಿಸಿ ಬಂದಿದ್ದಾನೆ ಇವನು ಅಂತ, ನಿನ್ನನ್ನು ನೋಡೋದಕ್ಕೆ ಅಂತ ಬಂದು ಸೇರಿದ್ದಾನೆ ಅಂತ. ಅದೆಷ್ಟೋ ಮಹಾರಥರನ್ನು ಕೊಂದು ದ್ರೋಣರಂಥವರನ್ನೂ ಸೋಲಿಸಿ ಬಂದು ಸೇರ್ತಾ ಇದ್ದಾನೆ. ಅದು ತನ್ನ ಬಾಹುಬಲದಿಂದಲೇ ಎಷ್ಟು ದೊಡ್ಡ ಸೇನೆಯನ್ನು ಸೋಲಿಸಿ ಬರ್ತಾ ಇದ್ದಾನೆ. ಕೌರವರಲ್ಲಿ ಧಾರ್ತರಾಷ್ಟ್ರರಲ್ಲಿ ಇವನಂಥ ಒಬ್ಬ ಯೋಧ ಇಲ್ಲ ಅಂತ ಹೇಳ್ತಾನೆ. ಅಂದರೆ ಇವನನ್ನು ಎದುರಿಸುವಂಥ ಒಬ್ಬ ಯೋಧ ಇಲ್ಲ ಅಲ್ಲಿ ಅಂತ. ದುರ್ಯೋಧನನ್ನು ಸೋಲಿಸಿ ಬಂದಿದ್ದಾನೆ, ಅವನ ತಮ್ಮಂದರನ್ನು ಸೋಲಿಸಿ ಬಂದಿದ್ದಾನೆ, ಜಲಸಂಧನನ್ನು ಕೊಂದು ಬಂದಿದ್ದಾನೆ ಅಂತ ಹೇಳ್ತಾನೆ ಕೃಷ್ಣ. ಇಷ್ಟೆಲ್ಲ ಸಾತ್ಯಕಿಯ ಬಗ್ಗೆ ಹೇಳ್ತಾ ಇದ್ರೆ ಅರ್ಜುನನಿಗೆ ಸಮಾಧಾನ ಆಗಲಿಲ್ವಂತೆ. ತತಃ ಅಪ್ರಹೃಷ್ಟ ಕೌಂತೇಯ, ಸಮಾಧಾನ ಆಗಲಿಲ್ಲ. ಸಾತ್ಯಕಿ ಬಂದಿದ್ದು ನನಗಿಷ್ಟ ಆಗಲಿಲ್ಲ ಕೃಷ್ಣ ಅಂತ ಹೇಳ್ತಾನೆ. ನಮೇ ಪ್ರಿಯಂ ಮಹಾಬಾಹೋ ಯನ್ಮಾಮಭ್ಯೇತಿ ಸಾತ್ಯಕಿ, ಅವನು ನನ್ನ ಹತ್ರ ಬಂದಿದ್ದು ನನಗಿಷ್ಟ ಆಗಲಿಲ್ಲ ಅಂತ. ಯಾಕೆಂದರೆ ಯುಧಿಷ್ಠಿರನನ್ನು ಬಿಟ್ಟು ಬರಬಾರ್ದಾಗಿತ್ತು ಅಂತ. ಇವನು ಅವನಿಗೆ ಹೇಳಿ ಬಂದಿದ್ದನಲ್ಲ, 14 ದಿನದ ಬೆಳಗ್ಗೆ ಇವನು ಹೊರಟ ಕೂಡಲೇ ಇವನ ಜೊತೆಗೆ ಸಾತ್ಯಕಿ ಬಂದಿರ್ತಾನೆ. ಆಗ ಸಾತ್ಯಕಿ ಹೇಳಿರ್ತಾನೆ, ನೀನು ಬರೋದು ಬೇಡ, ನಾನು ನೋಡ್ಕೊಳ್ತೀನಿ ಜಯದ್ರಥನನ್ನು, ನೀನು ಅಣ್ಣನ ರಕ್ಷಣೆಗಿರಬೇಕು ಅಂತ. ಅಂದರೆ ಬೆಳಗ್ಗೆನೇ ಸಾತ್ಯಕಿಯ ಮನಸ್ಸಿದ್ದಿದ್ದೇನು ಅಂದರೆ ಅರ್ಜುನ್ ಜೊತೆಗೆ ಹೋಗಿ ಅವನ ಪ್ರತಿಜ್ಞೆ ಪೂರೈಸೋದಕ್ಕೆ ಸಹಾಯ ಮಾಡಬೇಕು ಅಂತ. ನಿಲ್ಲಿಸಿ ಬಂದಿದ್ನಲ್ಲ ಇವನು, ಹಾಗಾಗಿ ಅವನಿಗೆ ಸಮಾಧಾನ ಆಗೋದಿಲ್ಲ.
ಕರೆಕ್ಟ್.
ನನಗೆ ಅಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅಣ್ಣನ ಪರಿಸ್ಥಿತಿ. ಇವನು ಈ ಕಡೆ ಬಂದಿದ್ದಾನೆ, ಅಣ್ಣ ಬದುಕಿದಾನೋ ಇಲ್ವೋ ಅಂತಲೂ ಗೊತ್ತಿಲ್ಲ ನಮ್ಗೆ ಈ ಕ್ಷಣದಲ್ಲಿ. ಇವನು ಅವನನ್ನು ರಕ್ಷಿಸಬೇಕು ಅಂತ ಬಿಟ್ಟು ಬಂದಿದ್ದೆ, ಇವನು ಹೆಂಗೆ ಬಿಟ್ಟು ಬಂದ ಅವನನ್ನು ಅಂತ ಹೇಳ್ತಾನೆ.
ಓಕೆ.
ನೋಡೀಗ ಅವನ ಎದುರಿಗೆ ಭೂರಿಶ್ರವಸ್ ಹೋಗ್ತಾ ಇದ್ದಾನೆ ಅವನನ್ನು ಎದುರಿಸೋದಕ್ಕೆ. ಅವರಿಬ್ಬರಿಗೆ ಇದೇನು ವ್ಯತ್ಯಾಸ ಅಂತ ಅಂದರೆ, ಈಗ ಈ ಸಾತ್ಯಕಿ ರಕ್ಷಣೆ ಮಾಡೋ ಪರಿಸ್ಥಿತಿ ನಮಗೆ ಬಂದಿದೆ ಈಗ. ಯಾಕೆ ಅಂತ ಅಂದರೆ, ಒಂದು ಕಡೆ ಇವನು ಸಾತ್ಯಕಿ ಬಂದಿದ್ದಾನಲ್ಲ, ಆಯಾಸಗೊಂಡಿದ್ದಾನೆ ಇವನು, ಅಲ್ಲಿಂದ ಯುದ್ಧ ಮಾಡ್ಕೊಂಡ್ ಬಂದಿದ್ದಾನೆ, ಆಯಾಸ ಆಗಿದೆ, ಪೆಟ್ಟಾಗಿದೆ. ಭೂರಿಶ್ರವಸಿಗೆ ಏನೂ ಆಗಿಲ್ಲ ಇವತ್ತು. ಅವನು ಬೆಳಗ್ಗೆ ಎದ್ದು ಬಂದು ಅವನು ಹಾಗೆ ನಿಂತ್ಕೊಂಡಿದ್ದಾನೆ ಅಂತ ಲೆಕ್ಕ. ಅವನಿಗೆ ಉತ್ಸಾಹ ಇದೆ, ಆಯಾಸ ಆಗಿಲ್ಲ, ಎಲ್ಲ ಆಯುಧಗಳಿವೆ ಅವನಲ್ಲಿ. ಅವನು ಇವನ ಮೇಲೆ ದಾಳಿಗೆ ಹೊರಟಿದ್ದಾನೆ. ಈಗ ಸಾತ್ಯಕಿ ರಕ್ಷಣೆ ಮಾಡ್ಲಾ, ಸೂರ್ಯಾಸ್ತ ಆಗಕ್ಕೆ ಬಂತು, ಈಗ ಜಯದ್ರಥನ ಕೊಲ್ಲೋದ್ ಕಡೆ ಲಕ್ಷ್ಯ ಹಾಕ್ಲಾ ನಾನು, ಇವನು ಬಂದು ಕಷ್ಟ ಕೊಟ್ಟ ಅನ್ನೋ ಥರ ಮಾತಾಡ್ತಾನೆ ಅರ್ಜುನ.
ಇವನು ಭೂರಿಶ್ರವಸ್ಸಿ ಯಾರ ವಿರುದ್ಧ ಯುದ್ಧಕ್ಕೆ ಹೊರಟಿದ್ದಾನೆ? ಸಾತ್ಯಕಿ ವಿರುದ್ಧ ಎದುರ್ಸಕ್ಕೆ.
ಸಾತ್ಯಕಿನ ಎದುರಿಸೋದಕ್ಕೆ ಹೊರಟಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಆ ಅಣ್ಣ ಇವನನ್ನು ಕಳಿಸ್ಬಾರ್ದಾಗಿತ್ತು, ಆದರೂ ಕಳಿಸಿದ್ದಾನೆ. ಇದು ಸುಲಭ ಆಗೋಯ್ತು ಈಗ ಆಚಾರ್ಯರಿಗೆ, ಗುರು ದ್ರೋಣರಿಗೆ ಸುಲಭ ಆಗೋಯ್ತು ಅಣ್ಣನ ಹಿಡಿಯೋದಕ್ಕೆ.
ಓಕೆ
ಅವನು ಸುಖ ಅಲ್ಲ ಕುಶಲವಾಗಿ ಇದಾನೋ ಇಲ್ವೋ ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ನೊಂದ್ಕೋತಾನೆ. ಅದಕ್ಕೇನು ಉತ್ತರ ಕೊಡಲ್ಲ ಕೃಷ್ಣ, ಸುಮ್ಮನೆ ಇರ್ತಾನೆ. ಇವನ ಎದುರಿಗೆ ಭೂರಿಶ್ರವಸ್ಸು ಬರ್ತಾನೆ.
ಓಕೆ. ಹ್ಞೂ.
ಭೂರಿಶ್ರವಸ್ಸು ಮತ್ತೊಮ್ಮೆ ನೆನಪು ಮಾಡೋದಕ್ಕೆ ಹೇಳೋದು, ಬಾಹ್ಲಿಕನ ಮಗ ಭೂರಿಶ್ರವಸ್ಸು ಅಲ್ಲ, ಬಾಹ್ಲಿಕನ ಮೊಮ್ಮಗ, ಬಾಹ್ಲಿಕನ ಮಗ ಸೋಮದತ್ತ, ಸೋಮದತ್ತನ ಮಗ ಭೂರಿಶ್ರವಸ್. ಬಾಹ್ಲಿಕ ಅಂದರೆ ಶಂತನುವಿನ ಸಹೋದರ
ಓಹೋ ಹೋ, ಕಸಿನ್ ಬ್ರದರ್ಸ್.
ಅಲ್ಲ, ಸ್ವಂತ ದೇವಾಪಿ, ಶಂತನು, ಬಾಹ್ಲಿಕ ಅಂತ ಮೂರು ಜನ ಅಣ್ಣ ತಮ್ಮಂದಿರವರು.
ಅದೇ ಶಂತನುವಿನ ಅಲ್ಲ, ಇವ್ರಿಗೆಲ್ಲ ಕಸಿನ್ಸ್ ಆಗ್ತಾರೆ ಅಂತ.
ಅಲ್ಲ, ಭೀಷ್ಮನಿಗೆ ಚಿಕ್ಕಪ್ಪ ಆಗ್ತಾನೆ ಶಂತನು, ಭೀಷ್ಮನ ಚಿಕ್ಕಪ್ಪ.
ಹ್ಞೂ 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 ಅದೇ ಅದೇ ಅದೇ.
ಅಷ್ಟು ಹಳೆಯವನು.
ಹ್ಞೂ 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 ಹ್ಞೂ
ಅಂದರೆ ಭೀಷ್ಮನೇ ಹಳೆಯವನು ಅಂದರೆ ಅವನಿಗಿಂತ ಹಳೆಯವನು ಬಾಹ್ಲಿಕ, ಅವನಿಲ್ಲಿದ್ದಾನೆ, ಯುದ್ಧ ಮಾಡ್ತಾ ಇದ್ದಾನೆ. ಬಾಹ್ಲಿಕನ ಮಗ ಸೋಮದತ್ತ, ಅಂದರೆ ಭೀಷ್ಮನ ಅಣ್ಣ ತಮ್ಮಂದರಿಗೆ ಸೇರ್ತಾನೆ. ಇವನಲ್ಲ, ಇವನಪ್ಪ.
ಇವನಪ್ಪ.
ಸೋಮದತ್ತನ ಮಗ ಭೂರಿಶ್ರವಸ್ಸು, ಅಂದರೆ ಇವನು ಪಾಂಡು ಧೃತರಾಷ್ಟ್ರಿಗೆ ಅಣ್ಣ ತಮ್ಮ ಆಗ್ತಾನೆ, ಅಲ್ಲಿ ಕಸಿನ್ ಆಗ್ತಾನೆ ಅವನು ಪಾಂಡುಗೆ ಅಂತ.
ಓಕೆ ಓಕೆ. ಹಾಂ, ಅಲ್ಲಿ. ಹ್ಞೂ ಹ್ಞೂ ಅಲ್ಲಿ ಇವನು ಚಿಕ್ಕಪ್ಪ ಆಗ್ತಾನೆ ಈಗ.
ಅರ್ಜುನನಿಗೆ ಚಿಕ್ಕಪ್ಪನೋ ದೊಡ್ಡಪ್ಪನೋ ಆಗ್ತಾನೆ, ಅರ್ಜುನನಿಗೆ ಚಿಕ್ಕಪ್ಪನೋ ದೊಡ್ಡಪ್ಪನೋ ಆಗ್ತಾನೆ. ಅಂದರೆ ಇವನ ಹಿಂದಿನ ತಲೆಮಾರು ಅವನು, ಹಿಂದಿನ ತಲೆಮಾರು.
ಹ್ಞೂ ಇದ್ರ ಬಗ್ಗೆ ಮಾತಾಡಬೇಕು ಸರ್ ನಾವು. ಈ ಹೆಂಗೆ ಇದು ಇಷ್ಟು ವಯಸ್ಸಾದರೂ ಇವರು ಯುದ್ಧ ಮಾಡ್ತಿದ್ರು ಅಲ್ವಾ?
<laughs> ಏನು ಉತ್ತರ ಸಿಗಲ್ಲ ನಮಗೆ, ಹಂಗಿದ್ರು ಅನ್ನೋದೊಂದು ಕಾಣಿಸುತ್ತೆ. ಯುದ್ಧ ಮಾಡ್ತಾ ಇದ್ರು, ಬಹಳ ಜನ ಇರ್ತಾ ಇರಲಿಲ್ಲ, ಕೆಲವರು ಕಾಣಿಸ್ತಾರೆ ಹಾಗೆ. ಎಲ್ಲರೂ ಅಷ್ಟು ವಯಸ್ಸಾದ್ಮೇಲೆ ಯುದ್ಧ ಮಾಡಿದ್ ಕಾಣಿಸಲ್ಲ. ಅತ್ಯಂತ ಹಿರಿಯ ಬಾಹ್ಲಿಕ ಕಾಣಿಸ್ತಾನೆ, ಭೀಷ್ಮ ಕಾಣಿಸ್ತಾನೆ, ಈ ಸೋಮದತ್ತ ಕಾಣಿಸ್ತಾನೆ.
ಅಲ್ಲ, ಇವರೇ ದೊಡ್ಡವರಿದಾರಲ್ಲ ಈಗ, ಇವರೇ 70 ವರ್ಷ 80 ವರ್ಷ ಆಗಿದೆಲ್ಲ ಸರ್.
ಹಾ, ಇವರೇ ದೊಡ್ಡವರಿದ್ದಾರೆ. ಹೌದು, ಇವರೇ ದೊಡ್ಡವರಿದ್ದಾರೆ.
ಕೃಷ್ಣನಿಗೆ 75-80 ವರ್ಷ ಆಗಿದೆ ಅಲ್ವಾ?
ಹೌದು, ಇವ್ರುಗಳೆಲ್ಲರೂ ದೊಡ್ಡವರೇನೆ.
ಈಗ 70-80 ವರ್ಷ ಅಂದರೆ ನಮ್ಮ ಹತ್ರ ರಿಟೈರ್ಡ್ ಆಗಿ ಆಲ್ಮೋಸ್ಟ್ ಇದನ್ನೇ ಅಲ್ವಾ?
ಹೌದು ಹೌದು
ಸೊ ಅವರು ಯುದ್ಧ ಮಾಡ್ತಾ ಇದಾರಲ್ಲ.
ಹೌದು. ಅಭಿಮನ್ಯುವನ್ನ ಪುಟ್ಟ ಬಾಲಕ ಪುಟ್ಟ ಬಾಲಕ ಅಂತಾರೆ. ಅವನ ಹೆಂಡತಿ ಗರ್ಭಿಣಿಯಾಗಿದ್ದಾಳೆ. ಇವರು ಈ ಬಾಲಕ ತರುಣ ಅನ್ನೋ ಕ್ರಮನ ವ್ಯತ್ಯಾಸ ಇತ್ತ ಅಂತಲೂ ಅನ್ಸತ್ತೆ. ಇಲ್ಲಿ ಬಹಳ ಸಲ ಅರ್ಜುನನ್ನೆಲ್ಲ ತರುಣ ಯುವಕ ಅಂತೆಲ್ಲ ಕರೆದಿದ್ದಾರೆ.
ಅದೇ, ಹಾಂ, 60-70 ವರ್ಷದವ್ರಿಗೆ.
ಹಾ, ಇವನನ್ನ ಪುಟ್ಟ ಬಾಲಕ ಅಂತ ಕರೀತಾರೆ ಅಭಿಮನ್ಯುವನ.
ಹ್ಞೂ
ಅಭಿಮನ್ಯು ಒಂದು 25 ವರ್ಷದ ಹುಡುಗ ಇರ್ಬೋದು ಅವಾಗ. ನಾವು ಅವನನ್ನು ಬಾಲಕ ಅನ್ನಲ್ವಲ್ಲ ಇವತ್ತು.
ಹೌದು ಹೌದು,
ಹಾಗಾಗಿ ಈ ಬಾಲ್ಯ ಯೌವನ ವೃದ್ಧಾಪ್ಯ ಅನ್ನೋದಕ್ಕೆ ನಮ್ಮ ಕಾನ್ಸೆಪ್ಟಿಗೂ ಅದಕ್ಕೂ ಬಹಳ ವ್ಯತ್ಯಾಸ ಇತ್ತು ಅಂತ ಅನ್ಸುತ್ತೆ.
ಭಾಳ ವ್ಯತ್ಯಾಸ ಇದೆ ಅನ್ಸುತ್ತೆ. ಹಾಂ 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 ಬಹುಶಃ 60-70 ಎಲ್ಲ ಅವ್ರಿಗೆ ಮಧ್ಯ ವಯಸ್ಸು ಅನ್ಸುತ್ತೆ.
ಇಲ್ಲ, ಮಧ್ಯ ವಯಸ್ಸು ಅಲ್ಲ, ಅವ್ರು ತರುಣ ಅಂತಲೇ ಕರೀತಾ ಇದ್ದಾರೆ.
ತರುಣ ಅಂತಾನೆ. ಓ,
ಅದನ್ನ ಯೌವನ ಅಂತಲೇ ಕರೀತಾ ಇದ್ರು. ಅದಾದ್ಮೇಲೆ ಅವ್ರು ಹಂಗೆ ಕರೀತಾ ಇದ್ರ ಅಂತ.
ನಾವು ಹಾಗೆ ಮಾಡಬೇಕು ಸರ್,
<laughs> ನಾವು ಹಂಗೆ ಮಾಡೋಣ ಸರ್, ನಾವೆಲ್ಲ ಯುವಕರು ಅಂತ ಕರ್ಸ್ಕೊಳ್ತೀವಿ, <laughs> ಬಿಸಿ ರಕ್ತದ ತರುಣರು ಅಂತ ನಮ್ಮನ್ನು ಕರ್ಸ್ಕೊಳ್ಳೋಣ.
ನಾವೆಲ್ಲ ತರುಣರು ಅಂತ. ಬಿಸಿ ರಕ್ತದ ತರುಣ. ಯಾ ಯಾ
ಈ ಮಧ್ಯ ವಯಸ್ಸು ಮಧ್ಯ ವಯಸ್ಸು ಅಂತ ಯಾಕೆ ಸುಮ್ಮನೆ
ಹಾಂ, ಅಂದ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಸರ್.
ಏನಿಲ್ಲ, ಕೆಲಸ ತರುಣರದ್ದೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈಗಿನ 50-60 ವರ್ಷದವರು.
ಹೌದು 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 ಹೌದು,
ಹಿಂದಿನ ತಲೆಮಾರುಗಳ ಥರ ಇಲ್ಲ, ಭಾಳ ಉತ್ಸಾಹದಲ್ಲಿದ್ದಾರೆ.
ಭಾಳ ಉತ್ಸಾಹದಲ್ಲಿ. 60 ವರ್ಷ ಮುಗಿದ್ರೂ ಉತ್ಸಾಹ ಏನು ಕುಂದಿಲ್ಲ ಸರ್.
ಏನ ಸರ್, 70-75 ವರ್ಷದವರಿಗೆ ಈಗಿನವ್ರು ಆರಾಮಾಗಿ ಕೆಲಸ ಮಾಡ್ತಾ ಇದ್ದಾರೆ. ರಿಟೈರ್ಮೆಂಟ್ ಅಂತ ಕೊಟ್ಟಿರೋದ್ರಿಂದ ಎಲ್ಲಿ ರಿಟೈರ್ಮೆಂಟ್ ಇದೆಯೋ ಅವ್ರು ಮಾತ್ರ ಸುಮ್ಮನಾಗಿರ್ತಾರೆ, ಅಥವಾ ಅವ್ರು ಇನ್ನೊಂದ್ರಲ್ಲಿ ತೊಡಗ್ತಾರೆ.
ಅವ್ರು ಇನ್ನೊಂದೇನೋ ತೊಡಗಿಸ್ಕೋತಾರೆ. ಹ್ಞೂ
ವೃತ್ತಿ, ಸ್ವಂತ ವೃತ್ತಿ ಅಂತ ಮಾಡ್ತಾ ಇರೋರು 70-75 ವರ್ಷದವರಿಗೆ ಈಗಿನವರು ಭಾಳ ಆರಾಮಾಗೇ ಇದ್ದಾರೆ.
ಹೌದು ಹೌದು ಹೌದು,
ವಯಸ್ಸಾಗಿದ್ದು ಗೊತ್ತಾಗಲ್ಲ, ಅವ್ರ ಉತ್ಸಾಹನೂ ಕಡಿಮೆ ಆಗ್ತಾ ಇಲ್ಲ.
ಉತ್ಸಾಹನೂ ಕಡಿಮೆ ಆಗಿಲ್ಲ. ಭಾಳ ಒಳ್ಳೆ ಡೆವಲಪ್ಮೆಂಟ್ ಅದು ಮಾತ್ರ.
ಈಗ ಮಹಾಭಾರತದ ಇದಕ್ಕೆ ಹೋಗ್ತಾ ಇದೀವಿ ನಾವು ಕಾಲಕ್ಕೆ.
ಹ್ಞೂ ಮಹಾಭಾರತ ಕಾಲಕ್ಕೆ ಹೋಗ್ತಾ ಇದೆ. ಸೊ ಅಲ್ಲಿಗೆ ನಾವು ಮತ್ತೊಂದು ಸಂಚಿಕೆಯನ್ನು ಮುಗಿಸಿದ್ವಿ. ಇದರಲ್ಲಿ ಭೂರಿಶ್ರವಸ್ನ ಎಂಟ್ರಿ ಆಗುತ್ತೆ. ಈಗ ಭೂರಿಶ್ರವಸ್ ಮತ್ತು ಸಾತ್ಯಕಿ ಇವರಿಬ್ಬರ ಮಧ್ಯದ ಯುದ್ಧ ಹೇಗಾಗುತ್ತೆ ನಾನು ನೋಡೋಣ. ಅರ್ಜುನನ ಚಿಂತನೆ ಕಾರಣಗಳಿವೆ, ಬಟ್ ಅಲ್ಲೂ ಕೂಡ ಸರಿ ಇದೆ ಅಂತ ಗೊತ್ತಾಗಿದೆ ನಮಗೆ. ಈಗ ಇಲ್ಲಿ ಸರಿ ಇಲ್ಲ ಅಂತ ಅಲ್ಲಿ ಚಿಂತೆ, ಅಲ್ಲಿ ಸರಿ ಇಲ್ಲ ಅಂತ ಇಲ್ಲಿ ಚಿಂತೆ, ಹೀಗಾಗಿದೆ. ಅದು ಸಹಜ ಕೂಡ. ಸೊ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ನಿಮ್ಮೆಲ್ಲರ ಪರವಾಗಿ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. ನಮ್ಮ ಜೊತೆ ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ವಿಚಾರಗಳನ್ನ ಹೇಳಿದ್ರಿ. ಸೊ ಸ್ನೇಹಿತರೆ, ಹಾಗಾದರೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಪ್ರಶ್ನೆಗಳನ್ನ ತಿಳಿಸಿ, ಮತ್ತು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ ವಿಡಿಯೋನ, ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.